ನನ್ನ ಎಲ್ಲ ಸಾಹಿತ್ಯ ಪ್ರೇಮಿಗಳಿಗೆ ನನ್ನ ನಮಸ್ಕಾರಗಳು. ಪರಿಹಾರ ಬಾಗ 2. ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ಇಷ್ಟವಾದರೆ ಶೇರ್ ಮಾಡಿ. ಪರಿಹಾರ ಬಾಗ 2. ಕಮಲಿ ದೂರದಿಂದ ರುಕ್ಮಿಣಿಗೆ ತಂಗಿಯ ವರಸೆ. ಅವತ್ತೊಮ್ಮೆ ಶ್ರೀಮಂಗಳದ ಸುಬ್ಬಯ್ಯನ ಮಗಳ ಮದುವೆಗೆ ಹೋದ ರುಕ್ಮಿಣಿಗೆ ಅಲ್ಲಿ ಓಡಾಡಿಕೊಂಡಿದ್ದ ಕಮಲಿ ಕಾಣಿಸಿದಳು. ಅವಳ ಅಮ್ಮ ಕೆಲ ತಿಂಗಳ ಹಿಂದಷ್ಟೇ ಕಾಮಾಲೆ ತಗುಲಿ ತೀರಿಕೊಂಡಿದ್ದಳು. ಅಪ್ಪ ಮಲ್ಲಯ್ಯ ಸ್ವಲ್ಪ ದಿನ ಸುಮ್ಮನಿದ್ದವನು ಇತ್ತೀಚೆಗೆ ಅದೇ ಕೇರಿಯ ರಾಜಕ್ಕಿಯನ್ನು ಕೂಡಾವಳಿ ಮಾಡಿಕೊಂಡಿದ್ದ. ಮನೆಯೆಂದು ಇದ್ದ ಒಂದೇ ಕೋಣೆಯ ಗುಡಿಸಲಿಗೆ ರಾಜಕ್ಕಿ ಬಂದು ಸೇರಿಕೊಂಡಿದ್ದಳು. ಕೋಣೆಯ ನಡುವೆ ಅಡ್ಡಲಾಗೊಂದು ಸೀರೆ ಕಟ್ಟಿ ಅವರಿಬ್ಬರೂ ಆಚೆ ಮಲಗಿದರೆ ಕಮಲಿ ಈಚೆ ಮಲಗುತ್ತಿದ್ದಳು. ರಾತ್ರಿ ರಾಜಕ್ಕಿ ಹೊರಡಿಸುವ ಸುಖದ ಮೆಲುಕುಗಳು, ಅಪ್ಪನ ವೇಗದ ಉಸಿರಾಟದ ಸದ್ದು, ಕಿರುಗುಡುತ್ತಿದ್ದ ಬಿದಿರಿನ ಮಂಚದ ಸದ್ದು ಕಮಲಿಯ ಕಿವಿ ತಾಕಿ ಅವಳ ಬೆವರಿಳಿಸುತ್ತಿದ್ದವು. ಅದನ್ನೆಲ್ಲ ಕೇಳಬಾರದೆಂದು ಕಿವಿ ಮುಚ್ಚಿಕೊಂಡರೂ ಮತ್ತೆ ಅಲ್ಲಿಗೆ ಕಿವಿಯಾಗುತ್ತಿದ್ದಳು ಕಮಲಿ. ಕಮಲಿಗೆ ನಿಜಕ್ಕೂ ಮನೆ ಬೇಡವೆನಿಸಿತು. ಅಪ್ಪನಿಂದ ದೂರವೇ ಇರಬೇಕು ಎನಿಸಿತು. ಅದಲ್ಲದೆ ತಾನು ಮನೆಗೆಲಸಕ್ಕೆ ಹೋಗುತ್ತಿದ್ದ ಮಾಲಿನಿಯ ಮನೆಯೂ ಸಾಕಾಗಿತ್ತು. ಮಾಲಿನಿಯ ಗಂಡ ಚೆಂಗಪ್ಪನ ಕಾಟ ಸಾಕಾಗಿತ್ತು. ಚೆಂಗಪ್ಪ ಮೊದಲು ಆರ್ಮಿಯಲ್ಲಿದ್ದವ. ಅರ್ಧಕ್ಕೆ ಕೆಲಸ ಬಿಟ್ಟು ಬಂದಿದ್ದ. ಬಂದಾಗಿನಿಂದಲೂ ಅವನಿಗೆ ಕಮಲಿಯ ಮೇಲೆ ಕಣ್ಣಿತ್ತು. ಅವಳ ಸುಪಷ್ಟ ಮೊಲೆಗಳು ಕನಸಿನಲ್ಲೂ ಬಂದು ಅವನ ನಿದ್ರೆಗೆಡಿಸುತ್ತಿದ್ದವು. ಬೆಳಗ್ಗೆ ಕಮಲಿ ಅಂಗಳ ಗುಡಿಸುತ್ತಿದ್ದರೆ ತಾನು ಬಾಲ್ಕನಿಯಲ್ಲಿ ಪೇಪರ್ ಓದುತ್ತಾ ಅವಳ ಎದೆಯ ಕಣಿವೆಯತ್ತ ಕಣ್ಣಾಡಿಸುತ್ತಾ ಕೂರುವುದು ಅವನಿಗೆ ದಿನಚರಿಯಾಗಿತ್ತು. ಸಾಲದಕ್ಕೆ ಏನಾದರೂ ಕೆಲಸ ಹೇಳುವ ನೆಪದಲ್ಲಿ ಅವಳ ಹಿಂದೆ ಮುಂದೆ ಸುತ್ತುತ್ತಾ ಇವತ್ತು ಸಿಗ್ತೀಯಾ, ಹೊಳೆ ಕಡೆ ಬರ್ತೀಯಾ ಎಂದು ಕೇಳುತ್ತಲೇ ಇರುತ್ತಿದ್ದ. ಇವನ ಕಾಟ ತಡೆಯಲಾರದೆ ಕಮಲಿ ಕೆಲಸಕ್ಕೆ ಹೋಗುವುದನ್ನೇ ನಿಲ್ಲಿಸಿದಳು. ಆದರೆ ಕೆಲಸಕ್ಕೆ ಕರೆಯುವ ನೆಪದಲ್ಲಿ ಚಂಗಪ್ಪ ಮಾತ್ರ ಆಗಾಗ ಮನೆಯತ್ತ ಸುಳಿದು ಅವಳ ಮುಂದೆ ಮೀಸೆ ತಿರುಗಿಸುತ್ತಾ ತುಟಿ ಸವರುತ್ತಾ ಅವಳ ನೆಮ್ಮದಿ ಕೆಡಿಸತೊಡಗಿದ್ದ. ಅವಳಿಗೆ ಈ ಊರು ಸಾಕೆನಿಸಿತ್ತು. ಅಂಥದ್ದೇ ಸಮಯದಲ್ಲಿ ಸುಬ್ಬಯ್ಯನ ಮಗಳ ಮದುವೆ ಬಂದಿತ್ತು. ದೂರ ದೂರಿನಿಂದ ಬಂದಿದ್ದ ರುಕ್ಮಿಣಿಯನ್ನು ಕಂಡವಲೇ ಕಮಲಿ, ಅಕ್ಕ ಮನೆ ತಾನು ಬೇಜಾರಾಗ್ಬಿಟ್ಟದೆ ಕಣ, ಒಳ್ಳೆ ಕೆಲಸನೂ ಗಿಡ್ತಾ ಇಲ್ಲ, ಇಲ್ಲಿ ಗೋಡೆಗಳಿಗೆಲ್ಲ ಮೂಡ್ಸೀಮೆಯಿಂದ ಆಳು ಕರ್ಕೊಂಬಂದು ಬಿಟ್ಟವ್ರೆ ಕಣ, ಹಾಗಾಗಿ ಈ ಊರೋರ್ಗೆ ಕೆಲಸ ಇಲ್ದಂಗಾಗದೆ, ನಿಮ್ಮೂರಲ್ಲೇನಾರ ಕೆಲಸ ಸಿಗ್ತದಾ ಹೇಳು, ನಾನು ನಿನ್ನ ಜೊತೆ ಬಂದ್ಬಿಡ್ತೀನಿ ಎಂದು ಅಲವತ್ತುಕೊಂಡಳು. ಮಲ್ಲಯ್ಯನು ಒಸಿ ಕರ್ಕೋಗೋಗವ್ವ ರುಕು, ಇಲ್ಲೂ ಯಾವ ಕೆಲಸಕ್ಕೂ ಹೊಕ್ಕಿಲ್ಲಂತಾಳೆ. ಅವಳಿಗೊಂದು ಮದ್ವೆ ಗಿದ್ವೆ ಮಾಡೋ ತನಕ ಅಲ್ಲೇ ಎಲ್ಲಾರ ಕೆಲಸ ಮಾಡ್ತಾ ಇರಲಿ. ಇಲ್ಲಿದ್ರೆ ಸುಮ್ಮನೆ ಅದೂ ಇದೂ ಗ್ಯಾನ ಮಾಡ್ಕೊಂಡು ಕೂತ್ಕೊಂಡಿರ್ತಾಳೆ ಎಂದು ಒಪ್ಪಿಗೆ ಕೊಟ್ಟಿದ್ದ. ರುಕ್ಮಿಣಿಯೂ ಹೆಚ್ಚು ಯೋಚಿಸದೆ ಸಮ್ಮತಿಸಿದಳು. ಹಾಗೆ ಅಂದು ರುಕ್ಮಿಣಿಯೊಂದಿಗೆ ಮನೆಗೆ ಬಂದ ಕಮಲಿಗೆ ಜಗುಲಿಯಲ್ಲಿ ಶೂನ್ಯ ನೋಡುತ್ತ ಕುಳಿತಿದ್ದ ಮುತ್ತ ಕಣ್ಣಿಗೆ ಬಿದ್ದಿದ್ದ. ಯಾವುದೋ ಹಾಡು ಗುನುಗುತ್ತಿದ್ದ. ಅವನ ಮುಖದಲ್ಲಿ ಕುರುಚಲು ಗಡ್ಡ ಚೆದುರಿಕೊಂಡಿತ್ತು. ತಲೆ ಕೂದಲು ಎಣ್ಣೆ ಕಾಣದೆ ಬೈ ಹುಲ್ಲಿನಂತೆ ಒಣಗಿ ನಿಂತಿತ್ತು. ಬೆಳಕಿಲ್ಲದ ಕಂಗಳಿಂದ ನೀರು ಹರಿಯುತ್ತಿತ್ತು. ಯಾರ್ಗತ್ಕೆ ರುಕ್ಮಿಣಿಯ ಜೊತೆಯಲ್ಲಿ ಮತ್ಯಾರೋ ಇರುವುದು ಮುತ್ತನಿಗೆ ಗೊತ್ತಾಯಿತು. ದೇವರು ಒಂದು ಅಂಗವನ್ನು ಕಿತ್ತುಕೊಂಡರೆ ಮತ್ತೊಂದನ್ನು ದೃಢಗೊಳಿಸುತ್ತಾನೆ. ಹೇ ಬಾ, ಅವನ ಜೊತೆಗೇನು ಮಾತು. ರುಕ್ಮಿಣಿ ಮಾತನಾಡದೆ ಅವಳನ್ನು ಒಳಗೆ ಕರೆದೊಯ್ದಳು. ಆದರೆ ಅವಳ ಹೆಜ್ಜೆ ಸಪ್ಪಳ ಮುತ್ತನ ಕಿವಿಗಳಿಗೆ ಹಿತವಾಗಿ ಕೇಳಿಸಿದ್ದವು. ಕಮಲಿಗೂ ಹೊಸ ಜಾಗ ಹಿಡಿಸಿತ್ತು. ಮನೆಯಲ್ಲಿ ಎಲ್ಲರ ಗುಣ ಸ್ವಭಾವಗಳ ಪರಿಚಯವಾಗಿತ್ತು. ಹೆಂಡತಿ ಹಾಕಿದ ಗೆರೆಯನ್ನು ಇಂಚೂ ಮೀರದ ಚಂದ್ರಮ್ಮ, ಜೋರು ಬಾಯಿಯ ಹುಷಾರು ಬುದ್ಧಿಯ ರುಕುಮಣಿ, ಯಾವಾಗಲೂ ಧ್ಯಾನಸ್ಥನಂತೆ ಯಾವುದೋ ಲೋಕದಲ್ಲಿರುತ್ತಿದ್ದ ಮುತ್ತ, ಅವನ ಇಂಪಾದ ಹಾಡು, ಕೇರಿಯ ಇತರೆ ಹೆಂಗಸರು ಮಕ್ಕಳು, ಕೀಚಕ ಕಂಗಳ ಪಾಪಯ್ಯ, ಕಮಲಿ ಎಲ್ಲದಕ್ಕೂ ಹೊಂದಿಕೊಂಡಿದ್ದಳು. ಬೆಳಗಾಗೆದ್ದು ಮನೆಕೆಲಸ ಮುಗಿಸಿ ರೊಟ್ಟಿಯೋ ಉಪ್ಪಿಟ್ಟೋ ತಿಂದು ಗೌಡರ ತೋಟಕ್ಕೋ ಗದ್ದೆಗೋ ಕೆಲಸಕ್ಕೆ ಹೋದರೆ ಹಿಂತಿರುಗುವುದು ಸಂಜೆಗೆ. ಸೋಮವಾರದ ರಜೆಯ ದಿನ ಅಲಂಕರಿಸಿಕೊಂಡು ಸಂತೆಗೆ ಹೋಗಿ ಬಂದು ಬಾಡೂಟ ಮಾಡಿ ಉಂಡರೆ ಅದೇ ದೊಡ್ಡ ಖುಷಿ. ಹಾಗೆ ಸಂತೆಗೆ ಹೋದಾಗಲೆಲ್ಲ ಕಮಲಿ ಮುತ್ತನಿಗೊಂದು ಏನಾದರೂ ವಿಶೇಷವಾಗಿ ತಂದುಕೊಡುತ್ತಿದ್ದಳು. ರುಕ್ಮಿಣಿಯಿಂದಲೂ ಕೇರಿಯವರಿಂದಲೂ ಅನಾದರಣೆಗೆ ಒಳಗಾಗುತ್ತಿದ್ದ ಮುತ್ತನ ಮೇಲೆ ಅವಳಿಗೇನೋ ಮಮಕಾರ. ಮುತ್ತನಂತೂ ಅನಿರೀಕ್ಷಿತವಾಗಿ ದೊರೆಯತೊಡಗಿದ ಈ ಅಕ್ಕರೆಗೆ ಸಂಪೂರ್ಣವಾಗಿ ಸೋತು ಶರಣಾಗಿದ್ದ. ಅವನ ಖಾಲಿ ಕಣ್ಗಳಲ್ಲಿ ಕನಸುಗಳು ತುಂಬಿಕೊಳ್ಳತೊಡಗಿದವು. ಅದೊಂದು ರಾತ್ರಿ ಮುತ್ತನ ಪಾಲಿಗೆ ವಿಶೇಷವಾಗಿ ಒದಗಿತ್ತು. ಅದಾಗಲೇ ರಾತ್ರಿಯ 10 ಗಂಟೆಗಳಾಗಿದ್ದವು. ಚಂದ್ರ ಬಾನ ತೊಟ್ಟಿಲಲ್ಲಿ ಹೊಳೆಯುತ್ತಾ ತೂಗಿಕೊಳ್ಳುತ್ತಿದ್ದ. ಬೆಳದಿಂಗಳು ಸುತ್ತೆಲ್ಲ ಚೆಲ್ಲಾಡಿಕೊಂಡು ನೆರಳು ಬೆಳಕಿನ ಚಿತ್ತಾರ ರಚಿಸಿದವು. ಬೆಳದಿಂಗಳ ತಂಪಿನಲ್ಲಿ ಅದಿನ್ನು ಬಿರಿಯಲು ಸಜ್ಜಾಗಿ ನಿಂತಿದ್ದ ಮಲ್ಲಿಗೆಯ ಮೊಗ್ಗುಗಳು ಕಂಪು ಬೀರುತ್ತಾ ಹೆಮ್ಮೆಯಿಂದ ನಿಂತಿದ್ದವು. ಮಕ್ಕಳೆಲ್ಲ ಉಂಡು ತೃಪ್ತಿಯಿಂದ ನಿದ್ದೆಗೆ ಜಾರಿದ್ದವು. ರುಕ್ಮಿಣಿಯು ಆಕಳಿಸುತ್ತಾ ಕಮಲಿಯನ್ನು ಕೂಗಿ, ಮಲ್ಕಳಕ್ ಮುಂಚೆ ಮುಂದ್ಗಡೆ ಬಾಕ್ಲು ಬೋದ್ರ ಕುತ್ಕೊಂಬುಂಡೆದು ಹೊಳೆಗೆ ಬಂದ್ಬಿಡುತ್ತೆ ಅನ್ನುತ್ತಾ ಕೋಣೆ ಸೇರಿದ್ದಳು. ಸ್ವಲ್ಪ ಹೊತ್ತಿಗೆ ಮಂಚ ಕಿರುಗುಡುವ ಶಬ್ದ ಕೇಳಿಸಿತು.
ಹೊರಗೆ ಜಗುಲಿಯಲ್ಲಿ ಮಲಗಿದ್ದ ಮುತ್ತ ದಿಗ್ಗನೆಂದು ಕುಳಿತಿದ್ದ. ಕಮಲಿ ನಿದ್ರೆ ಬಾರದ ಜಗುಲಿಯ ತಿಟ್ಟೆಯ ಮೇಲೆ ಕುಳಿತಿದ್ದಳು. ರೇಡಿಯೋದ ಸದ್ದು ಜಾಸ್ತಿ ಮಾಡಿದ್ದಳು. ಕೇಳುಗರ ಕೋರಿಕೆ ಬಿತ್ತರವಾಗುತ್ತಿತ್ತು. ಕಮಲಿ ಹಾಡಿನೊಂದಿಗೆ ತಾನೂ ದನಿಗೂಡಿಸುತ್ತಿದ್ದಳು. ಅಷ್ಟರಲ್ಲಿ ಅದೇನು ತೋಚಿತೋ ಮುತ್ತ ದಿಗ್ಗನೆಂದು ಕಮಲಿಯನ್ನು ಸಮೀಪಿಸಿ, ಕಮಲಿ, ನನ್ನ ಮದ್ವೆ ಮಾಡ್ಕೋತೀಯಾ ಎಂದು ಕಿವಿಯ ಬಳಿ ಪಿಸುಗುಟ್ಟಿದ್ದ. ಕಮಲಿ ಗಾಬರಿಯಾಗಿ ಒಂದೂ ಮಾತನಾಡದೆ ಥಟ್ಟೆಂದು ಒಳಗೆ ಹೋಗಿದ್ದಳು. ಅಡುಗೆ ಮನೆಯಲ್ಲಿ ದೀಪವಾರಿಸಿ ಮಲಗಿದವಳಿಗೆ ಅಂದಿಡೀ ರಾತ್ರಿ ನಿದ್ರೆ ಬರಲಿಲ್ಲ. ಇದಕ್ಕೆ ಮುಂಚೆ ತನ್ನನ್ನು ಮಾತನಾಡಿಸಿದ್ದ ಬಹುತೇಕ ಗಂಡಸರ ಕಣ್ಗಳು ತನ್ನ ದೇಹದ ಯಾವ ಭಾಗವನ್ನು ನೆಕ್ಕುತ್ತಿರುತ್ತಿದ್ದವೆಂದು ಆಕೆಗೆ ತಿಳಿದಿತ್ತು. ಇಷ್ಟು ವರ್ಷಗಳಲ್ಲಿ ಯಾರೊಬ್ಬನೂ ಆಕೆಯನ್ನು ಪ್ರೀತಿಸಿರಲಿಲ್ಲ. ಹಾಗೊಮ್ಮೆ ಯಾರಾದರೂ ಆಸಕ್ತಿ ತೋರಿದರೆಂದರೆ ಅದು ಕೇವಲ ತಮ್ಮ ಸ್ವಂತದ ಹಸಿವಿಗಾಗಿ. ಆದರಿಂದು ಮೊತ್ತ ಮೊದಲ ಬಾರಿಗೆ ಯಾರೋ ಆಕೆಯನ್ನು ಪ್ರೀತಿಯಿಂದ ಸಮೀಪಿಸಿದ್ದರು. ಆ ಕರೆಯಲ್ಲೊಂದು ಆತ್ಮೀಯತೆಯಿತ್ತು ಮತ್ತು ಕಮಲಿಗದು ತುಂಬ ಇಷ್ಟವಾಗಿತ್ತು. ಮಾರನೆಯ ದಿನ ಕಮಲಿ ಯಾವುದೋ ನೆಪ ಹೇಳಿ ಕೆಲಸಕ್ಕೆ ಹೋಗದೆ ತಪ್ಪಿಸಿಕೊಂಡಿದ್ದಳು. ನಂತರದ ದಿನಗಳಲ್ಲಿ ಅವಳು ಆಗಾಗ ಕೆಲಸ ತಪ್ಪಿಸತೊಡಗಿದಳು. ರುಕುಮಣಿ ಇದರ ಕುರಿತು ಹೆಚ್ಚು ತಲೆಕೆಡಿಸಿಕೊಂಡಿರಲಿಲ್ಲ. ಯಾಕೆಂದರೆ ಕಮಲಿ ಮನೆಯಲ್ಲಿದ್ದ ದಿನ ಮನೆಯ ಅಷ್ಟೂ ಕೆಲಸಗಳನ್ನು ಮಾಡಿಟ್ಟಿರುತ್ತಿದ್ದಳು. ಒಳಗೆ ಹೋಗಿ ಬಟ್ಟೆ, ಬರೆ, ಸೀರೆ, ಕಂಬಳಿ ಎಲ್ಲ ಒಗೆದು ತಂದಿಟ್ಟಿರುತ್ತಿದ್ದಳು. ಹಾಗಾಗಿ ಅದು ರುಕುಮಿಣಿಗೆ ಒಂದು ಬಗೆಯಲ್ಲಿ ಒಳ್ಳೆಯದೇ ಆಗಿರುತ್ತಿತ್ತು. ಆದರೆ ಅವಳು ಕೆಲಸಕ್ಕೆ ಹೋಗದ ದಿನ ಮುತ್ತನೂ ಕೆಲಸಕ್ಕೆ ಹೋಗುತ್ತಿಲ್ಲವೆಂಬ ಸೂಕ್ಷ್ಮ ಅವಳಿಗೆ ಗೊತ್ತಾಗಿರಲಿಲ್ಲ. ಇತ್ತ ಕಮಲಿಯೂ ಮುತ್ತನೂ ಪರಸ್ಪರ ಪ್ರೇಮದಲ್ಲಿ ಮೈಮರೆತಿದ್ದರು. ಅವನ ಕಾಂತಿಹೀನ ಕಂಗಳಲ್ಲಿ ಅವಳು ಪ್ರೀತಿಯ ಬೆಳಕನ್ನು ಕಾಣುತ್ತಿದ್ದಳು. ಅವಳ ಮುಖದಲ್ಲಿ ಹೊಸತೊಂದು ಹೊಳಪು. ಪ್ರೇಮಕ್ಕೆ ಬಿದ್ದ ಹೆಣ್ಣು ಹುಣ್ಣಿಮೆ ಚಂದ್ರನಂತೆ ಕಂಗೊಳಿಸುತ್ತಾಳೆ. ಆದರೆ ಈ ಪ್ರೇಮ ಪ್ರಸಂಗ ರುಕುಮಿಣಿಗೆ ತಿಳಿಯಲು ಬಹಳ ದಿನ ಹಿಡಿಯಲಿಲ್ಲ. ಅದೊಂದು ಮುಂಜಾನೆ ಕಮಲಿ ಕೊಟ್ಟಿಗೆಯ ಪಕ್ಕದಲ್ಲಿದ್ದ ಸೀಬೆ ಮರದಡಿ ಕುಳಿತು ಕಕ್ಕಿಕೊಳ್ಳುತ್ತಿದ್ದರೆ ರುಕುಮಿಣಿಗೆ ಸಣ್ಣದೊಂದು ಸಂದೇಹ ತೋರಿತ್ತು. ಅದಾಗಲೇ ನಾಲ್ಕು ಮಕ್ಕಳನ್ನು ಹೊತ್ತು ಹೆತ್ತಿದ್ದ ಅವಳಿಗೆ ಕಮಲಿಯಲ್ಲಿ ಎದ್ದು ಕಾಣುತ್ತಿದ್ದ ಬದಲಾವಣೆಗಳು ಸಂದೇಹವನ್ನು ಬಲಪಡಿಸಿದವು. ಮೊದಲಿಗಿಂತ ದುಂಡಗೆ ಮೈಕೈ ತುಂಬಿಕೊಂಡು ಚೆನ್ನಾಗಿ ಕಾಣುತ್ತಿದ್ದ ಕಮಲಿಗೆ ಇಲ್ಲಿನ ನೀರು, ಊಟ ಒಗ್ಗಿರಬೇಕೆಂದು ಸುಮ್ಮನಾಗಿದ್ದವಳಿಗೆ ಈಗ ಅದಕ್ಕೆಲ್ಲ ಬೇರೆಯದೇ ಕಾರಣವಿರಬಹುದೆಂದೆನಿಸಿದಾಗ ಗಾಬರಿಯಾಗಿತ್ತು. ತಡೆಯದೆ ಕಮಲಿಯ ರಟ್ಟೆ ಹಿಡಿದು ಕೇಳೇಬಿಟ್ಟಳು, ಲೇ, ಹೊರಗಡೆ ಆಗಿ ಎಷ್ಟು ದಿನ ಆಯ್ತೆ? ಕಮಲಿ ಉತ್ತರಿಸಲು ತಡಕಾಡುವುದನ್ನು ಕಂಡಾಗಲೇ ಅವಳ ಪ್ರಶ್ನೆಗೆ ಉತ್ತರ ಸಿಕ್ಕಿಬಿಟ್ಟಿತ್ತು.
ರುಕುಮಿಣಿಗೆ ಜೀವ ಒಮ್ಮೆಲೇ ನಿಂತಂತಾಗಿ ಒಂದೇ ಹಾರಿಗೆ ಅವಳು ಚಿಮ್ಮುತ್ತ ಒಳಗೆ ಹೋದವಳು ಒಲೆ ಮುಂದೆ ಬೆಂಕಿ ಕಾಯಿಸುತ್ತ ಕೂತಿದ್ದ ಚಂದ್ರಮ್ಮನ ಬೆನ್ನಿಗೆ ಒದ್ದಿದ್ದಳು. ಆಗಿನ್ನೂ ಎದ್ದು ಕಣ್ಣೀರ್ಪಿಸಿರೆ ತೆಗೆಯುತ್ತ ಕುಳಿತಿದ್ದ ಚಂದ್ರಮ್ಮನಿಗೆ ಈ ಹಠಾತ್ ಆಕ್ರಮಣದ ಹಿನ್ನೆಲೆ ಏನೂ ಅರ್ಥವಾಗದೆ, ಒದ್ದದ್ದು ಯಾರು ಎಂದು ಕೂಡ ತಿಳಿಯದೆ ರುಕ್ಕೂ ರುಕ್ಕೂ ಎಂದು ಕೂಗಿಕೊಂಡಿದ್ದ. ಅಷ್ಟರಲ್ಲಿ ರುಕುಮಿಣಿ ಕಣ್ಣುಗಳಲ್ಲಿ ಜಲಪಾತ ಚೆಲ್ಲುತ್ತಾ, ಬೋಳಿ ಮಗನೇ, ನಾ ಇರ್ತಾನೋ ನಿಂಗೊಂದು ಮಿಂಡ್ರಿ ಬೇಕಾಗಿತ್ತೇನ್ಲಾ, ಅದ್ಯಾವ ಮಾಯದಲ್ಲಿ ಅವಳುನ ಬಸ್ರು ಮಾಡ್ದೋ ನಿನ್ನ ಬಾಯಿಗೆ ಮಣ್ಣಾಕ ಎಂದು ಕಿರಿಚತೊಡಗಿದಳು. ಯಾರು ಯಾರನ್ನ ಬಸಿರು ಮಾಡಿದ್ದಾರೆಂಬ ಗೊಂದಲವೇ ಬಗೆಹರಿಯದ ಆ ಹೊತ್ತಿನಲ್ಲಿ ಚಂದ್ರಮ್ಮನಿಗೆ ಏನು ಉತ್ತರ ಹೇಳಬೇಕೆಂದೇ ತೋಚದೆ ಸದ್ಯ ಇವಳ ಕೈಯಿಂದ ಬಚಾವಾದರೆ ಸಾಕೆಂದು ಅಂಗಳಕ್ಕೆ ನಡೆದಿದ್ದ. ಅಲ್ಲಿ ಜಗುಲಿಯ ಮೇಲೆ ಬಿಕ್ಕುತ್ತ ನಿಂತ ಕಮಲಿಯನ್ನು ಕಂಡು ಅವನಿಗೆ ಗಾಬರಿಯಾಗಿತ್ತು. ರುಕುಮಿಣಿ ಅವನ ಹಿಂದೆಯೇ ತಾನೂ ಅಳುತ್ತಾ ಹಟ್ಟಿಗೆ ಬಂದವಳು ಕಮಲಿಯ ಮುಂದಲೆ ಹಿಡಿದು ಎಳೆಯುತ್ತಾ, ಹೇ ಬೇವರ್ಸಿ ಮುಂಡೆ, ಒಂದು.